ಒಂದು ಪಟ್ಟು ಕೇಳು, ಸಾವ್ಕಾತಿ ಅಮ್ಮ ನಿನ್ಗೇನು ಗೊತ್ತಿಲ್ವೇ ಅಂತೇಳಿ ಕೇಳೋದೇಳಿ ಏನಂತ ನೋಡೋಣ ಯಪ್ಪ. ಏ ಹೇಳಿದೀನಿ ಬಿಡು, ಪಾಯಿಂಟ್ ಮಾಡ್ಕೊಡ್ತೀನಿ ಸುಮ್ಮನೆ ಯಾಕೆ ಇವಾಗ ಯಾಕಪ್ಪ ಪರ್ದಾಡೋಣ, ಹೇಳಿದ್ಮೇಲೆ ಮಾತಿಗೆ ತಪ್ಪಾರ್ದು, ಮಾಡ್ಕೊಡ್ತೀನಿ. ಹೇಗೆ ಗೊತ್ತಿರೋಕ್ಕಿಲ್ಲ ಹೇಳು. ಹ್ಞೂ ನನಗೆ ಗೊತ್ತೇ ಇಲ್ಲ ಅಂತ ಅಂತ ಅಣ್ಣಯ್ಯ. ತಡಿ ಇನ್ನೊಂದು ಪಟ್ಟು ಕೇಳ್ತೀನಿ ಅದೇ. ಇನ್ನೇನು ಸಿದ್ಲಿಂಗು, ಬೇಗ ಬೇಗ ಪಾಯಿಂಟ್ ಮಾಡ್ತೀಯಾ ಇವಾಗ? ಏನೇನು ಬೇಕು ನಿನಗೆ? ಏನಿಲ್ಲ ಅಣ್ಣ, ಇವಾಗ ನನಗೊಂದು ಕಾಯಿ ತಗೊಂಬಂದು ಕೊಟ್ರೆ ಸಾಕು, ನನಗಿನ್ನೇನೇ ಏನೋ ಬೇಡ. ಇವಾಗ ಅಣ್ಣ ಅಲ್ಲಿ ಮುಗ್ಲಾಗ ಹೊಲ ತಗೊಂಡವ್ರಲ್ಲ ಸಾವ್ಕಾತಿ ಅಮ್ಮರು, ನಿನ್ಗೇನ ಗೊತ್ತೇ? ಸಾವ್ಕಾತಿ ಅಮ್ಮ ಯಾರು? ಸಾವ್ಕಾತಿ ಅಮ್ಮ ಯಾರು ನನಗೆ ಗೊತ್ತಿಲ್ವಲ್ಲ. ಸಾವ್ಕಾತಿ ಅಮ್ಮ ಅಂದರೆ ಯಾರು? ಸೌಕಾತಿ ಸಾವಿತ್ರಿ ಅಂತ, ಎಮ್ಮನ ಹೆಸ್ರು ಸಾವಿತ್ರಮ್ಮ ಅಂತ. ಎಲ್ಲ ಊರಾಗೆಲ್ಲನ ಬಂದು ಹೊಲ ತಾಂಡಿದ್ಕೆ ನಮ್ಮ ಊರಾಗೆಲ್ಲನ ಸಾವ್ಕಾತಿ ಸಾವ್ಕಾತಿ ಅಂತೇಳಿ ಹೆಸ್ರಿಕ್ಕಿರು. ಅವಳು ಹಂಗೆ ನಾನು ಸಾವ್ಕಾತಿ ಸಾವ್ಕಾತಿ ಅಂತ ಊರು ತುಂಬ ಬಿಲ್ಡಪ್ ಕೊಟ್ಲು, ಬಂದು ಇಲ್ಲಿ ಸೇರ್ಕೊಂಡು ನಮ್ಮ ಊರಾಗೆ. ಅದಕ್ಕೆ ಎಲ್ಲರೂ ಅವಳನ್ನ ಸಾವ್ಕಾತಿ ಸಾವ್ಕಾತಿ ಅಂತಾರೆ ಅಷ್ಟೇ. ಸಾವ್ಕಾತಿ ಸಾವಿತ್ರಮ್ಮ ಅಂತ ಅವಳ ಹೆಸರು. ಓ, ಯಾರು ಗೊತ್ತಿಲ್ಲಪ್ಪ ನನಗೆ. ಅವರಾ? ಏ ಇಲ್ಲ, ನನಗೆ ಗೊತ್ತಿಲ್ಲ ಅವ್ರು ಯಾರೋ. ಇಲ್ಲಿ ಪಕ್ಕದಲ್ಲಿ ತಗೊಂಡಿರೋದಾ? ಗೊತ್ತಿಲ್ಲಪ್ಪ ನನಗೆ ಅದೆಲ್ಲನ. ಯಾರನ ನಿಮ್ಗೆ ಅವ್ರಿಗೂ ಪರಿಚಯ ಐತೆ ಅಂತ ಅಂದಂಗಾತು, ಅದಕ್ಕೆ ಏನೋ ಪರಿಚಯ ಐತೆ ಅಂತೇಳಿ ಕೇಳಿದೆ. ಹ್ಞೂ ಏನನ್ ಗೊತ್ತಿರ್ಬೇಕೇನೋ ಅಂತ. ಅದೇ ಮೊಗ್ಲಾಗ್ಲದೇನೆ ತಾಂಡ ಅದು ಇದು ಮಾಡ್ತೀವಿ ಅಂತಾರೆ, ಯಾವ ತಡ್ರಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ತಾಂಡಂಗಿಂದ ಅದ್ರಾಗೆ ಒಂದು ಲಕ್ಷ ರೂಪಾಯಿ ಬೆಳೆ ತೆಗ್ದಿಲ್ಲ, ಸುಮ್ಮನೆ ಇಲ್ಲದ ನಾಟಕ ಆಡ್ತಾರೆ. ಹ್ಞೂ ನಮ್ಮ ಮೇಲೆ ಇದಕ್ಕೆ ನನ್ನ ಬರ್ ಬ ಪಾಯಿಂಟ್ ಮಾಡ್ಕೊಂಡು ಕೊಡು ಅಂತ ಕೇಳಿರು, ನಾನು ಮಾಡ್ಕೊಡಲ್ಲ ಅಂದೆ. ಅದಕ್ಕೆ ಅವರು ಹಂಗೆ ಆಡ್ತಾರೆ. ಹ್ಞೂ ಇಲ್ಲೋಡಿಲಿ ಅವರು ಒಳ್ಳೆಯವರಲ್ಲ, ಅದಕ್ಕಾಗಿನೇ. ಹ್ಞೂ ನಿಮ್ಗೆ ನನ್ನ ಪರಿಚಯ ಐತಾ, ಪರ್ಸ್ ಪರಿಚಯಸ್ತ್ರ ಅವರು ನೀವು ಅಂತೇಳಿ ಕೇಳಿದೆ. ಥೋ ಇಲ್ಲ ಕಣಪ್ಪ, ನನಗೂ ಅವ್ರಿಗೂ ಏನು ಕಾಂಟ್ಯಾಕ್ಟ್ ಇಲ್ಲ, ಪರಿಚಯ. ನನ್ನ ಯಾರು ಅವ್ರನ್ನ ಅಷ್ಟಕ್ಕೂ ನೋಡೇ ಇಲ್ವಲ್ಲ ನಾನು. ಅವ್ರು ಯಾರಂತ ನನಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ವಲ್ಲ. ಅಲ್ಲ, ಯಾರನ ಹಂಗೆ ಅಂತಿದ್ರು ಗೊತ್ತೈತೆ ಅಂತ ಹೇಳಿ ಏನೋ ಅವರು ಇದ್ರ ಮುಖಾಂತರ ಏನೋ ತಾಂಡವ್ರಂತಿ ಮಲ ಫಲನ ಅಂತ. ಅದಕ್ಕೆ ನಿಮ್ಮ ಹೆಸ್ರಿಗೆ ಇರೋದು. ನನ್ನ ಹೆಸ್ರಿಗೈತೆ ಸಿದ್ಲಿಂಗು, ಇಲ್ಲೋಡಿಲಿ ನಾನು ಬೇಕಾದ್ರೆ ಪತ್ರ ಎಲ್ಲ ತೋರಿಸ್ತೀನಿ. ಹ್ಞೂ ನನ್ನ ಹೆಸ್ರಿಗೈತೆ, ನಾನು ತೊಗೊಂಡಿದ್ದು ನನ್ನ ಹೆಸ್ರಿಗೆ ಮಾಡಿಸ್ಕೊಂಡಿರೋದು. ನಮಗೂ ನನಗೂ ಅವ್ರಿಗೆ ಏನು ನಾನು ನೋಡೇ ಇಲ್ವಲ್ಲ, ಯಾರು ಸೌಕಾತಿನೋ ಯಾರೋ, ನಾವು ಯಾರನ್ನೂ ನೋಡೇ ಇಲ್ಲ. ನೋಡಿಲ್ದಲೆ ಸುಮ್ಮನೆ ನಾನೀಗ ಮಾತಾಡಬಾರ್ದು. ಅವ್ರು ಎಂಥವ್ರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಅವ್ರನ್ನ ನೋಡೇ ಇಲ್ಲ ನಾನು. ಹ್ಞೂ ಅಷ್ಟೇ ಹೇಳ್ಬೇಕಾದ್ರೆ ನಾನು ಅವ್ರನ್ನ ನೋಡೇ ಇಲ್ಲ, ಯಾರಂತ ನನಗೆ ಗೊತ್ತೇ ಇಲ್ಲ ಸೌಕಾತಿ ಅಂತಂದ್ರೆ. ಹೌದೇನು, ಸರಿ ಆಯ್ತು, ಹಂಗಾರೆ ಪಾಯಿಂಟ್ ಮಾಡಿಕೊಡ್ತೀನಿ. ನೀವು ಈಗ ನಾನು ಹೇಳಿದ್ದೆ ನಿಮಗೆ ಮಾಡ್ಕೊಡ್ತೀನಿ, ನನ್ನ ಮಾತಿಗೆ ತಪ್ಪಲ್ಲ, ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತೀನಿ ಅಂತ ನಾನು ಹೇಳಿದ್ದೆ, ಮಾಡ್ಕೊಡ್ತೀನಿ ನಾನು, ತಪ್ಪಲ್ಲ. ಹ್ಞೂ ಹೇಳಿದ್ದೆ ನೀನು ಮಾಡಿಕೊಡ್ತೀನಿ, ನಾನು ನನ್ನ ನನ್ನ ಮಾತು ಮೀರಲ್ಲ, ಮಾಡ್ಕೊಡ್ತೀನಿ ನಿಮಗೆ ಬೇಕಾಗಿರೋದ ಅಂತ ಹೇಳಿ ನೀನು ಹೇಳಿದ್ದೆ, ಮಾಡಿಕೊಡ್ತೀಯ. ಹ್ಞೂ ಅಷ್ಟೇ, ನಾನು ನಿನ್ನ ನಂಬಿದ್ದೀನಿ ಸಿದ್ಲಿಂಗು. ಹ್ಞೂ ಯಾರಿಂದ ಏನು ಆಗಬೇಕಾಗಿಲ್ಲಪ್ಪ ನನಗೆ, ನಿನ್ನಿಂದ ಒಳ್ಳೇದಾದರೆ ಸಾಕು ನನಗೆ ಅಷ್ಟೇ. ಮಾಡಿಕೊಡ್ತಾನೆ, ಆದ್ರೆ ನಿನಗೂ ಎಮ್ಗೂ ಏನಾನ ಲಿಂಕ್ ಐತಿ ಎಂಬುದು ಗೊತ್ತಾಗ್ಬೇಕು. ಥೋ ನಾವೆಲ್ಲ ಯಾರನ್ನೂ ಕೇಳಲ್ಲ ಅಂತಾರು. ಹ್ಞೂ ಅದಕ್ಕೆ ನಾವೇನೋ ಒಳ್ಳೆ ತಂದಿಂದ ಇದ್ರೆ ಒಳ್ಳೆಯವರು, ಇಲ್ಲ ನಾವಿಲ್ಲಡು ಅದ್ರ ಕತೆನೇ ಬೇರೆ. ಇಲ್ಲೇ ನೀನು ಭಾಳ ಕೊಡಲ್ಲ ಅಣ್ಣ, ನಮ್ಮ ಅಲ್ದ ಮಗ್ಳಾಗ ನೋಡಿ ಹೇಳಿರ್ತೀನಿ. ನಮ್ಗೀಗ ನಾವು ನಂಬಿದೀವಿ, ಏನೋ ಒಳ್ಳೆಯವನು ಬಿಡ ಅಣ್ಣ ಏನೋ ಬಂದವನೇ ಅಂತೇಳಿ ನಾವು ನಂಬಿದೀವಿ. ನೋಡಿ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಒಂದು ಆತು, ನೀನು ಹಂಗೆ ಹಿಂಗೆ ಅಂತ ನಕ್ರ ಮಾಡಿದೆ ಏ ಅದ್ರ ಕತೆನೇ ಬೇರೆ ಬಿಡು. ಬಿಡು ವೇದು, ಅವ್ರು ಅಷ್ಟೊಂದು ಹೇಳ್ತಾ ಇದಾರಲ್ಲ, ನನಗೂ ಅವ್ರಿಗೂ ಏನು ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳಿ ಅಷ್ಟೊಂದು ಹೇಳ್ತಾ ಇದಾರಲ್ಲ ಬಿಡು, ನಂಬೇಕು ಅವ್ರನ್ನ. ಹ್ಞೂ ಸುಮ್ಮನೆ ಇವಾಗ ನಾವು ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಹೇಳ್ತಾ ಇದಾರಲ್ಲ ಅವ್ರು ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ಬೇಕಾದ್ರೆ ಈಗ ನಂಬಬೇಕು, ಮನುಷ್ಯರನ್ನ ಮನುಷ್ಯರನ್ನ ನಂಬಲೇಬೇಕು. ಇವಾಗ ನಂಬ್ದಂಗಂತೂ ಇರೋಕ್ಕಾಗಲ್ಲ, ಇವ್ರನ್ನ ನಂಬಲೇಬೇಕು. ನಮ್ಗೆ ಇವಾಗ ಇವ್ರೇನೋ ಹೇಳ್ತಾ ಇದ್ದಾರೆ ಅಂದಮೇಲೆ ಕೇಳಲೇಬೇಕಲ್ಲ. ಅದಕ್ಕೆ ಇವಾಗ ನಾನು ನಂಬ್ತೀನಿ ನಿಮಗೆ. ನೋಡಿರಿ, ಹ್ಞೂ ನಿಮ್ಮ ನಿಮ್ಮ ಇಷ್ಟ. ನೀವು ಸುಳ್ಳು ಹೇಳ್ತಾ ಇದ್ರಿ, ನೀವು ಸುಳ್ಳು ಹೇಳೋದು ಸುಳ್ಳು ಹೇಳ ಸುಳ್ಳು ಏನಾನ ಹೇಳ್ಬೋದು, ನಿಜಾನ ಹೇಳ್ಬೋದು. ನಾವು ಆದ್ರೆ ನೀವು ಹೇಳಿರೋದನ್ನ ನಂಬ್ತೀವಿ. ಇಲ್ಲ ಬಿಡೋ ಸಿದ್ಲಿಂಗು, ನನಗೆ ಗೊತ್ತಿಲ್ಲ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ನಿಜ ಹೇಳ್ತಾ ಇದ್ದೀನಲ್ಲ, ಪ್ರಾಮಿಸ್, ನನಗೆ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ಸರಿ ಆಯ್ತು ಹೇಳು, ಒಂದು ಕಾಯಿ ಅದು ತಗೊಂಬರ್ರಿ, ಮಾಡ್ಕೊಡ್ತೀನಿ. ಯಾರ ಮಂದಣ್ಣ ಬಾ, ಎಲ್ಗೋ ಇದ್ದಿ? ಏ ಅಮ್ಮೆ ಮೇಸ್ತಿದ್ನಪ್ಪ ಇನ್ನೆಲ್ಗೋ ನಾನು. ಯಾಕ ಮಾತಾಡ್ತಾ ಇದ್ರೆ ಇವ್ರು ಹೊಲ ತಗೊಂಡವ್ರಂತಲ್ವಿ ಇಲ್ಲೇ ಅದ. ಹ್ಞೂ ಯಾರನ ನೋಡಪ್ಪ, ದಿವಾಕರ ಏನೋ ಅಂತೀಯ. ಹ್ಞೂ ದಿವಾಕರ ಅಂತೀವ್ರ ಹೆಸರು, ಅದಕ್ಕೇನೆ ತಗೊಂಡವ್ರಂತ ಹೊಲನ. ನಮ್ಮ ಸಾವ್ಕಾತಿ ಅಮ್ಮಾರು ನನಗೇನು ಗೊತ್ತಿಲ್ಲ, ಅವ್ರು ಯಾರು ಅಂಬೋದೇ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೇನೆ ಯಾರೋ ಏನೋ ಎತ್ತ ಅಂತೇಳಿ ನಾನು ಕೇಳ್ತಿದ್ದೆ. ಏ ಇಲ್ಲವು ಅಯ್ಯಪ್ಪ, ನಿನ್ನೆ ಸಹ ಅಯ್ಯಮ್ಮಂತ ಮಾತಾಡ್ತಿದ್ದ, ನಾನು ನೋಡಿದೆ. ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂದಮೇಲೆ ನಾವು ಬೇರೆ ಪ್ಲ್ಯಾನೇ ಮಾಡ್ಕೋಬೇಕು. ಹಾಂ ಸುಮ್ಮನೆ ನೀರು ಬೀಳ್ಬಾರ್ದು ಪಾಪ, ಸರಿಯಾಗಿ ಮಾಡ್ಕೊಡೋದು ಮಾಡ್ಕೊಡಿ. ಈಗ ಹೇಳಿದ್ಯೇನು ಇಷ್ಟರಾಗಬೇಡ, ನೀರು ಬೀಳ್ದಂಗೆ ಮಾಡಿ ಹೇಳ್ತೀನಿ. ಮತ್ತು ಇಲ್ಲ ಹೇಮಂತಾಗಿ ಮಾತಾಡ್ತಿದ್ದ ನಿನ್ನೆ ಸಹ. ಹಾಂ ನಾನು ನೋಡಿದೆ ಕಣಪ್ಪ, ದೇವ್ರಾಣೆಗೂ ನೋಡಿದೆ ನೋಡಿದೆ ಹ್ಞೂ ದೇವ್ರಾಣೆಗೂ ನೋಡಿದೆ ಮಾತಾಡ್ತಿದ್ದ. ಹೋಗು ಅಂತೇಳಿ ಅಯ್ಯಮ್ಮ ಹೇಳ್ ಕಳಿಸಿ ನಿಮ್ಮ ಅಂತಕ್ಕೆ ಬಂದ ಕರಿಯೋಕ್ಕೆ. ನಾನು ನೋಡಿದೆ. ಹ್ಞೂ ಇಲ್ಲ ನೋಡಿದೆ ನೋಡಿದೆ ನಾನು. ಎಮ್ ಗೊತ್ತೇ ಐತಿ ಮತ್ತು ಗೊತ್ತೇ ಇಲ್ಲ, ನಾನು ಯಾರು ನೋಡೇ ಇಲ್ಲ. ಅವಳು ಎಂಥ ಮಕ್ಕಳು ಏನು ಎತ್ತ ಅಂತ ಹೆಂಗೆ ನಾಟಕ ಆಡ್ತಾನೆ ನೋಡು, ಎಂಥ ಗುಲಾಮ್ ನನ್ನ ಮಗ ಇರಬೇಕು. ನನ್ಗೆ ಅದೇ ಅನುಮಾನ, ಏನೋ ಐತೆ ಏನೋ ಐತೆ ಅಂತೇಳಿ ನನಗೆ ಹಂಗೆ ಅನ್ಸೋದು. ಅದಕ್ಕೆ ಮತ್ತು ನಾನು ಪಾಪ ಸಿದ್ಲಿಂಗ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿಬಿಟ್ಟು ನೀನು ಬೋರ್ ಹಾಕ್ಸು ನೋಡಿ. ಎಂತೆಂಥ ಕಂತ್ರಿ ನನ್ನ ಮಕ್ಳು ಇರ್ತಾರೆ, ಅವ್ರವ್ರಂಥವ್ರು ಜೊತೆ ಆಗ್ಬಿಡ್ತಾರೆ, ಒಳೊಳಗೆ ಜೊತೆ ಆಗ್ತಾರೆ. ಹಾಂ ನೀವು ಏನೋ ಕೂತಂತ್ರ ಇವ್ನು ನೋಡಿರ್ ಗೊತ್ತಾಗುತ್ತೆ ಅವಳಂಗೆ ಇದ್ದಾನೆ ಇವನು. ಹಾಂ ಎಲ್ಲ ಸ್ಟೆಂಟ್ಕಾರ ಸ್ಟೆಂಟು. ನಾನು ಇವ್ನು ನೋಡಿರ್ ಗೊತ್ತಾಗುತ್ತೆ, ಕೊಲ್ಚೇನು ಉಂಗುರ ಕನ್ನಡಕ ಬೂಟ್ಸು ಯಾಕೆಂಡು ಯಾವಾಗ ಬಂದ ನಾನು ಹಂಗೆ ಅನ್ಕಂಡು. ಹ್ಞೂ ಇಂಥ ಓಟಕ್ಕೆ ಬಿಟ್ಟಾನು ಇವನು ನಾಜಿಗ್ಗಾರ, ಇವನು ಸ್ಟೆಂಟ್ಕಾರ ಆಗಿ ಅವನೇ ಅನ್ಕಂಡು. ನಾ ಅವಳು ಸಾವ್ಕತಿ ಹಂಗೆ ಇವನು ಸ್ಟೆಂಟು. ಸ್ಟೆಂಟ ಪಂಟ ನಾವೇನು ಕೊಡಂಗಿಲ್ಲ ಮಾಡಂಗಿಲ್ಲ. ಅಲ್ಲ ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂದಮೇಲೆ ಯಾಕೆ? ಹಾಂ ಅವನು ಅಷ್ಟೊಂದು ಸುಳ್ಳು ಹೇಳ್ತಾ ಇದ್ದಾನಲ್ಲ. ನಾನೇ ನೋಡಿದ್ದೀನಿ ನೆನ್ನೆ ನಿಂತ್ಕೊಂಡು ಮಾತಾಡ್ತಾ ಇರೋದು, ಇಷ್ಟೆಲ್ಲ ಸುಳ್ಳು ಹೇಳ್ತಾ ಇದ್ದಾನೆ ಅವನು, ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಅಂದ್ರೆ ನೋಡಿ ನಿಮ್ಗೆ ಒಟ್ಟು ಸುಳ್ಳು ಹೇಳ್ತಿರ್ಬೇಡ, ಅದು ನಿಮಗೇನೆ ಇದು ನೋಡಲ್ಲ. ನೀನು ಯಾರನ್ನೂ ನೀನು ಅಷ್ಟು ಸುಲಭವಾಗಿ ಇದು ಮಾಡಲ್ಲ ನೋಡು, ನಿನ್ನಂತಂತಾಗೆ ಸುಳ್ಳು ಹೇಳ್ತಾ ಇದ್ದಾಳಲ್ಲ, ಅಲ್ಲ ಹೇಳ್ತಾ ಇದ್ದಾನಲ್ಲ ಯಪ್ಪ ಎಷ್ಟಿರ್ಬೇಡ ಅವನಿಗೆ ನೋಡು. ಹಾಂ ಈ ವಿಷಯ ಗೊತ್ತಾದರೆ ಅವ್ರು ಏನಾನ ಏನಂದರು ನನಗೆ ಏನಾದತ್ತು ಅಂತೇಳಿ ಸ್ವಲ್ಪನಾದರೂ ಯೋಚನೆ ಮಾಡ್ಬೇಕಾ ನೋಡಿ. ಹೆಂಗೆ ಸುಳ್ಳು ಹೇಳ್ತಾನ, ಅಬ್ಬಾ ಭಾರಿ ಇದ್ದಾನೆ. ಏ ಬಿಡು ಭಾರಿ ಇದ್ದಾನೆ ಇವನು. ಮತ್ತೆ ಭಾರಿ ಇರೋದಕ್ಕೆ ಮತ್ತೆ ಹಾಂ ಹಿಂಗೆಲ್ಲನ ಮಾತಾಡ್ತಾ ಇರೋದು. ಹ್ಞೂ.
ಅಲ್ಲ ನೋಡು, ನಮ್ಮ ತಾಗೆ ಸುಳ್ಳು ಹೇಳ್ತಾನಂದ್ರೆ ಅವ್ನಿಗೆ ಎಷ್ಟು ಇರಬೇಡ, ನನಗೆ ಗೊತ್ತೇ ಇಲ್ಲ ಅವಳು ಯಾರು ಏನು ಎತ್ತ ಅಂತ ಹೇಳ್ತಾನೆ. ಅದಕ್ಕೆ ನೀರು ಬೀಳ್ದಂಗೆ ಮಾಡಬೇಕು. ದುಡ್ಡು ಹೋಗೋದು ಹೋಗುತ್ತೆ, ದುಡ್ಡೆಲ್ಲ ಕಳಿಬೇಕು, ಹಂಗಾದ್ರೆ ಗೊತ್ತಾಗುತ್ತೆ. ಅವಳ ಮುಖಾಂತರ ಇವಾಗ ಇವನು ಇವನ್ಗಂತ ಕೊಡಿಸಿ ಬೀರದೇರಿಲ್ಲ ಅಂತ ಕೊಡ್ತಿರ್ಲಿಲ್ಲ, ಇವನ್ಗಂತ ಕೊಡಿಸಿ ಯಾರೇ ರಿಜಿಸ್ಟರ್ ಆಗೈತೆ, ಇವನ ಹೆಸ್ರಿಗೆ ಆಗೈತೆ ಅವಳ ಹೆಸ್ರಿಗೆ ಆಗೈತೆ ಗೊತ್ತಿಲ್ಲ, ಇವಳ ಹೆಸ್ರಿಗೆ ಇವನ ಹೆಸ್ರಿಗೆ ಆಗೈತೆ. ಹಾಂ, ಅದೆಲ್ಲ ನಾನು ತಿಳ್ಕೊಂಡಿದ್ನಿ. ಅವಳಿಗಾಗಿದ್ರು ಕೊಡ್ತಿರ್ಲಿಲ್ಲ ನೋಡು, ಅಂತ ಪ್ಲಾನ್ ಮಾಡಿ ಓಟು ಬಿಟ್ಟು ಮುಂಡೆ ಅವಳು. ಮತ್ತು ನನಗಾದ್ರೂ ಕೊಡಲ್ಲ ಅಂತ ಬ್ಯಾರೆಯವ್ರ ಮುಖಾಂತರ ತಗೊಂಡು ಬ್ಯಾರೆಯವ್ರ ಮುಖಾಂತರ ಬೋರ್ ಹಾಕ್ಸೋದು ಎಂಥ ಐಡಿಯಾ ನೋಡು. ಇಂಥ ಐಡಿಯಾ ಯಾರಿಗೂ ಬರಲ್ಲ ಅಂತ ಕ್ರಿಮಿನಲ್ ಐಡಿಯಾ ನೋಡಯ್ಯಮ್ಮ. ಎಷ್ಟು ಮಟ್ಟಿಗೆ ಇರಬೇಡಿ, ಎಷ್ಟು ಸುಳ್ಳು ಹೇಳಿ ಹೆಂಗೆ ಒಳಂದೊಳಗೆ. ಈಗ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಾಳೆ ಅಮ್ಮ, ಎಲ್ಲರಿಗೂ ಗೊತ್ತಾಗುತ್ತೆ. ಅದೇ ಮಾತಿ. ಹ್ಞೂ, ಯಾರೇ ನಿನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿಲ್ಲ ಎಲ್ಲರಿಗೂ ಗೊತ್ತಾಗುತ್ತೆ ಅವ್ರ ಬಂಡವಾಳ ಏನು ಎತ್ತ ಅಂತೇಳಿ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಂ, ಏನೋ ತಿಳ್ಕೊಬಿಟ್ಟವಳ ಅಯ್ಯಮ್ಮ, ಏನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವಳೆ. ಅದ್ರ ಕತೆನೇ ಬೇರೆ. ಹಾಂ, ನಾವು ಮನ್ಸು ಮಾಡಿದ್ರೆ ಅದ್ರ ಕ ನೀರು ಬೀಳ್ಬಾರ್ದು ಕಣಲ್ಲ. ಹ್ಞೂ, ಮೂರು ಅನಕ ಹಾಕ್ಸಿ ಹೇಳ್ತೀನಿ. ಹಿಂಗೆ ಕ್ವಾರ್ಸು ಬೋತಾ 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 ಮಸ್ತ ಬೋತಾ ಅಂತ ಹೇಳು ಹಾಕ್ಸಿ ಹೇಳ್ತೀನಿ. ಒಂದು ಹೋಗಿ ಎಲ್ಲ ಕಳ್ಕೊಂಬ ಹೇಳು ದುಡ್ಡು ಏನು ಹೋಗೋದು ಏನೈತಿ. ಇವರೇ ಇಷ್ಟೊಂದು ಸುಳ್ಳು ಹೇಳ್ತಾರೆ ಅಂದಮೇಲೆ ನಾವು ಮಾಡ್ದಲ್ಲಿ ಬಿಡ್ತೀವಿ. ನಾವೇನಿಲ್ಲ, ನಾವು ತಲೆ ಕೆಡಿಸ್ಕೊಂಡ್ರೆ ಅದ್ರ ಕತೆನೇ ಬೇರೆ. ಹ್ಞೂ, ಏನೋ ತಿಳ್ಕೊಬಿಟ್ಟವ್ನು ಅವನು. ಹ್ಞೂ, ಏನು ಸುಳ್ಳು ಹೇಳಿದ್ರು ಇವ್ರಿಗೆ ಗೊತ್ತಾಗಲ್ಲ, ನಮ್ಮನ್ನ ಅಷ್ಟು ಮೋಡ್ರ್ ಮಾಡ್ಕೊಳವ್ನು ಹೇಳ್ಕ. ಹ್ಞೂ, ನಾನು ಇಷ್ಟೊಂದು ಸುಳ್ಳು ಹೇಳೋಣ ಅಂದಮೇಲೆ ನಾವು ಬಿಡ್ಬಾರ್ದು ಕಣಲ್ಲ ಸಿರ್ಲಿಂಗ, ನಾವು ಅವ್ರಿಗೇನು ಕಮ್ಮಿ ಇಲ್ಲ. ಅಲ್ಲ ನೋಡಿ, ಇಷ್ಟೊಂದು ನಾನು ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಇನ್ನೆಂತ ನನ್ನ ಮಗ ಇರ್ಬೋದು. ಇಲ್ಲ ನೋಡಿದೆ ಬೇಡ, ಯಾವುದೇ ಕಾರಣಕ್ಕೂ ಬೋರ್ ಪಾಯಿಂಟ್ ಮಾಡಿ ಕೊಡಬೇಡ ನೀನು. ಹ್ಞೂ, ಮಾಡ್ಕೊಂಡು ಕೊಡು, ಅದೇ ನೀರು ಬೀಳಬಾರ್ದು ಹಂಗೆ ಮಾಡು. ಇಲ್ಲಿ ಏನಾನ ಇವ್ರನ್ನೆಲ್ಲ ತಗೊಂಬಂದ್ಕೊಂಡು ನಮಗೆ ಇದ್ದೂರವ್ರಿಗೇನೆ ಇದು ಮಾಡ್ಬಿಡ್ತಾರೆ. ಹ್ಞೂ, ಆಯಮ್ಮ ಎಲ್ಲಿಂದನೋ ಬಂದು ಒಂದಿಟ್ಟು ಅಲ್ಲ ತಣ್ಣ ನಾನು ಎಮ್ಮೆ ಮೇಸಿರು ಬೋದಿನಾಗ ಎಮ್ಮೆ ಮೇಸಿರು ಹಂಗೆ ಹೆಂಗೆ ಬೈಕ್ ಬಂದಂಗೆ ಬೈತಾಳ ಸಾವ್ಕಾತಿ ಅಮ್ಮ. ಇಲ್ಲಿಂದೆಲ್ಲ ಬಂದು ಇಂಥವ್ರಿಗೆಲ್ಲ ಹಿಂಗೆ ನಾವು ಮಾಡಿಕೊಟ್ರೆ ಅಷ್ಟೇ. ಹ್ಞೂ, ಇದ್ದೂರಾಗ್ಲಾರ್ಗೆ ಇಲ್ಲಿ ಜಾಗ ಕೊಡಲ್ಲ ಅವ್ರು ಅಂತ ನನ್ನ ಮಕ್ಳು ಇವರು. ಅದಕ್ಕೆ ಮತ್ತೆ ನಾನು ಮಾಡ್ಕೊಡಲ್ಲ ತಡಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾನೆ ಈ ವಯ್ಯ. ನನಗೇನು ಮಾಡಬೇಕು ಅಂತ ಗೊತ್ತು, ಮಾಡಿ ತೋರಿಸ್ತೀನಿ ತಡಿ. ಹ್ಞೂ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.